ಲಿಂಗ ಸಮಾನತೆ, ಸ್ವಾಭಿಮಾನ, ಸಾಮಾಜಿಕ ನ್ಯಾಯ ಹಾಗೂ ರಾಷ್ಟ್ರ ಅಭಿವೃದ್ಧಿಯ ನೈಜ ಶಕ್ತಿಯೇ ಡಾ.ಬಿ.ಆರ್. ಅಂಬೇಡ್ಕರ್. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಅನುಪಮ ಕೊಡುಗೆ ನೀಡಿದ ಭಾರತೀಯ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಕಳೆದುಕೊಂಡ ಭಾರತ ಅನಾಥವಾಗಿದೆ ಅಂತ ಮರಿಯಜ್ಜ ಎಮ್ಎಚ್ ಅವರು ಬೇಸರ ವ್ಯಕ್ತಪಡಿಸಿದರು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರಗೇರಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತವಾಗಿ ಶಿವಯೋಗಿ ಕಲ್ಮಠ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಮುಂಡರಗಿ ಹಾಗೂ ಹುಚ್ಚಪ್ಪ ಮಾದರ್ ಇವರ ಸಹಕಾರದಲ್ಲಿ ವಿದ್ಯಾರ್ಥಿಗಳಿಗೆ ಹೊತ್ತಿಗೆ ಹಾಗೂ ಲೇಖನಿಗಳ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡಿ ಜ್ಯೋತಿ ಬೆಳಗಿಸುವ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗೌರವ ನಮನ ಸಲ್ಲಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮರಿಯಜ್ಜ ಎಮ್ಎಚ್ ಅವರು ಮಾತನಾಡಿದರು. ಶಿಕ್ಷಣ ಸಂಘಟನೆ ಹೋರಾಟದ ಮಾರ್ಗದಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಒದಗಿಸಿದ ಮಹಾತ್ಮ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಅವರು ಬರೆದ ಸಂವಿಧಾನವು ಸರ್ವ ಧರ್ಮಗಳಿಗೂ ಸಮನಾದ ಒಂದು ಭಾವ ಎಂಬ ಸಂದೇಶದೊಂದಿಗೆ ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಅನೇಕ ನೋವುಗಳನ್ನು ಸಹಿಸಿಕೊಂಡು ಭಾರತ ದೇಶಕ್ಕೆ ಉತ್ಕೃಷ್ಟವಾದ ಬೃಹತ್ ಲಿಖಿತ ಸಂವಿಧಾನ ಬರೆದುಕೊಟ್ಟ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಕಳೆದುಕೊಂಡ ಭಾರತ ನಿಜವಾಗಿಯೂ ಅನಾಥವಾಗಿದೆ ಎಂಬ ಮನದಾಳದ ನೋವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪಡ್ನೇಶಿ ಅವರು ಮಾತನಾಡಿದರು. ಮಕ್ಕಳ ಪೋಷಕ ಶಕ್ತಿಯಾದ ಪಾಲಕರು ಅವರ ಉಜ್ವಲ ಭವಿಷ್ಯಕ್ಕೆ ಉತ್ತಮ ವಾತಾವರಣ ನಿರ್ಮಿಸಲು ಸ್ಫೂರ್ತಿಯ ಸಂದೇಶದ ಕಥೆಯನ್ನು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ದಸಂಸ ಜಿಲ್ಲಾ ಅಧ್ಯಕ್ಷರಾದ ದುರ್ಗಪ್ಪ ವಿಠಲಾಪುರ್, ದಸಂಸ ತಾಲೂಕು ಅಧ್ಯಕ್ಷರಾದ ಸೋಮಣ್ಣ ಹೈತಾಪುರ್, ಚಂದ್ರು ಪೂಜಾರ್, ಪ್ರವೀಣ್ ವಡಟ್ಟಿ, ನಿಂಗರಾಜ್ ಮ್ಯಾಗಳಮನಿ, ಹುಚ್ಚಪ್ಪ ಮಾದರ್, ನಿಂಗರಾಜ ಮೇವುಂಡಿ, ಮಂಜು ಹೈತಾಪುರ್, ಸಂತೋಷ್ ಹಡಗಲಿ, ಮಹೇಶ್ ಹಾಲಿನವರ್, ಶರಣಪ್ಪ ಹಾರೋಗಿರಿ, ದಲಿತ ಯುವ ಮುಖಂಡರು, ಊರಿನ ಗ್ರಾಮಸ್ಥರು, ಅಂಬೇಡ್ಕರ್ ಅವರ ಅಭಿಮಾನಿ ಬಂಧುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಮ್ಎಚ್.
ಅವರು ಸುಮಾರು 3-4 ಪುಟಗಟ್ಟಲೆ ಓದಿದವರು ಬರೀ ಡಿಗ್ರಿಗಳ. ಎಷ್ಟು ಡಿಗ್ರಿ ಓದ್ಕೊಂಡಿರ್ಬೋದು ಅವ್ರು, ಎಷ್ಟು ಡಿಗ್ರಿ ಮಾಡಿರ್ಬೋದು, ಎಷ್ಟು PhD ಮಾಡಿರ್ಬೋದು ಅವರು. ಹಾಗಾಗಿ ಅಷ್ಟೊಂದು ಅಧ್ಯಯನ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಮನುಷ್ಯನಿಗೆ ಅವನು ಭಾಳಷ್ಟು ಭವಿಷ್ಯವನ್ನು ರೂಪಿಸ್ಕೋಬೇಕಂತಂದ್ರೆ, ಅವನ ಬದುಕನ್ನು ಚೆನ್ನಾಗಿ ರೂಪಿಸ್ಕೋಬೇಕಂದ್ರೆ ಫಸ್ಟ್ ಶಿಕ್ಷಣ ಬೇಕು, ಹೌದಲ್ರಿ? ಅದಕ್ಕೆ ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾರೆ. ಜ್ಞಾನಕ್ಕಿಂತ ಮಿಗಿಲಾಗಿದ್ದು ಯಾವುದೂ ಇಲ್ಲ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಮರಿಯಜ್ಜನವ್ರು ಹೇಳೋಕ್ಕಾಲ ಕೇಳಿರೋರು, ಶಿಕ್ಷಣವೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆ ಶಿಕ್ಷಣದ ಮೂಲಕ ನೀವು ಅದೊಂದು ವೆಪನ್ ಇದ್ದಂಗೆ, ಅದೊಂದು ಅಸ್ತ್ರ ಇದ್ದಂಗೆ, ಅದ್ರ ಮೂಲಕ ನೀವು ಏನಾದ್ರು ಸಾಧನೆ ಮಾಡ್ಬೋದು, ಏನಾದರೂ ಗೆಲ್ಲಬಹುದು ಅಂತಕ್ಕಂಥ ಮಾತನ್ನು ಭಾಳ ಚಂದ ಹೇಳಿದ್ರು. ಮಕ್ಕಳೇ, ನಿಮಗೆ ಗೊತ್ತಿರಲಿ, ಈ ಅಂಬೇಡ್ಕರ್ ಬಗ್ಗೆ ಮಾತಾಡಿದ ಒಂದು ಹೆಮ್ಮೆ ವಿಷಯ ಮತ್ತು ಖುಷಿ ವಿಷಯ ಅಂತಕ್ಕಂಥದ್ದು. ಅವರು ನಿಮ್ಮಂಗೆ ಬಾಲ್ಯದಲ್ಲಿದ್ದಾಗ ಬಹಳ ತೊಂದರೆ ಪಟ್ಟು ಅವರು ಅಭ್ಯಾಸ ಮಾಡಿದ್ರು ಅಂತ ನಮ್ಮ ಮರಿಯಜ್ಜರು ಹೇಳ್ಯಾರ. ಆದರೂ ಒಂದೆರಡು ತುಣುಕುಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತೆಲ್ಲ ಗೊತ್ತಿದೆ, ನೀವೆಲ್ಲ ಮನ್ಯಾಗ ನಿರಂತರ ಜ್ಯೋತಿ ಅಂತಕ್ಕಂಥ ಬೆಳಕನ್ನ ಓದ್ತಕ್ಕಂಥ ಅವಕಾಶಗಳಿದ್ವು. ಅವ್ರು ಓದೋ ಕಾಲಕ್ಕೆ ಕರೆಂಟಿನ ವ್ಯವಸ್ಥೆ ಇರಲಿಲ್ಲ. ಇವತ್ತಿನಂಗೆ ರಸ್ತೆಗಳ ಒಂದು ಕ್ಷಣ ಊಹೆ ಮಾಡಿದ್ರೆ ನಮಗೆ ಇನ್ನೂ ನೋವು ಅನಿಸುತ್ತೆ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಅವರು ಬೆಳಗಿನ 4 ಗಂಟೆ ಸುಮಾರು ಓದ್ತಿದ್ರು, ಬೀದಿ ದೀಪದಾಗ ಓದ್ತಿದ್ರಂತೆ. ಬೆಳಗಿನ 4 ಗಂಟೆವರೆಗೆ ಓದ್ತಿದ್ರಂತೆ. 4 ಗಂಟೆವರೆಗೆ ಓದಿ ಮತ್ತೆ ಹೊಳ್ಳಿ ಮನೆಗೆ ಹೋಗ್ತಿದ್ರಂತ ಅವರು. ಯಾಕೆ ಹೋಗ್ತಿದ್ರಂದ್ರೆ, ನಿದ್ದೆ ಬಂದತ್ತಿ, ನಾ ರೆಸ್ಟ್ ತಗೋಬೇಕಂತೇಳಿ ಹೋಗ್ತಿದ್ದಿಲ್ಲ ಅವರು. ಸವರ್ಣೀಯರು ನಾನು ಹೊಡೆದು ಗಿಡದಾರ ಅಂತೇಳಿ ಹೇಳಿ ಪಾಪ ಮನೆಗೆ ಹೋಗಿ ಹೊಳ್ಳಿ ಹೋಗ್ತಿದ್ರಂತ ಅವರು. ಅಷ್ಟೇ ಅಲ್ಲ, ಮನ್ಯಾಗ ಓದೋ ಕಾಲಕ್ಕೆ ರಾತ್ರಿ 1 ಗಂಟೆ 2 ಗಂಟೆಗೆ ಗತಿನ ಅವ್ರವ್ವ, ಏ ತಮ್ಮ ಮಲಗ ಸಾಕು, ನೀನು ಓದ್ಬೇಡ ಸಾಕು ಅಂತ ಅಂದಿದ್ಲಂತ. ಮಗ ಓದಿ ಕಣ್ ಕೆಂಪಾಗಿ ಆರೋಗ್ಯ ಕೆಡ್ತೈತಿ ಅಂತ ಹೇಳ್ತಿದ್ದಿಲ್ಲ ಆಕೆ. ಆ ಚಿಮಣಿ ಉಳ್ಕೊಂಡಿರ್ತಾರೆ, ನಾಳೆ ದೀಪ ಹಚ್ಚಕ್ಕೆ ಅನುಕೂಲ ಆಗತ್ತೆ, ಅದಕ್ಕೆ ಮಲಗ ತಮ್ಮ ಅಂತ ಹೇಳ್ತಿದ್ಲಂತ. ಅಷ್ಟೊಂದು ಕಷ್ಟ ಹೋಗಿರೋರು. ನಮಗೆ ಎಷ್ಟು ಸೌಲಭ್ಯಗಳು, ನಮಗೆ ಎಷ್ಟು ಸರ್ಕಾರ ಅನುಕೂಲ ಮಾಡ್ಕೊಂಡು ನಾವು ಇನ್ನೂ ಚೆನ್ನಾಗಿ ಮೇಲ್ಮಟ್ಟಕ್ಕೆ ಹೋಗ್ತಕ್ಕಂಥ ಅವಕಾಶಗಳು ವಿದ್ಯಾರ್ಥಿಗಳೇ. ಅವ್ರನ್ನ ಇವತ್ತು ಪುಣ್ಯತಿಥಿಯ ಸ್ಮರಣೆಯ ಜೊತೆಗೆ ನಾವು ಎಲ್ಲ ಅರ್ಥ ಮಾಡ್ಕೋಬೇಕು. ಅವರ ಆದರ್ಶಗಳನ್ನು, ಅವ್ರು ಕೊಟ್ಟಂಥ ಕೊಡುಗೆಗಳನ್ನು ನಾವೆಲ್ಲ ಸ್ಮರಣೆ ಮಾಡ್ಕೊಂಡು ಅವರ ಹೋದಂಥ ದಾರಿಯಲ್ಲಿ ನಾವು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಇಂಥ ಆಚರಣೆಗಳು ಇರ್ತಾವೆ. ಈ ಯುವಕರು, ಈ ಊರಿನ ಯುವಕರು ಬಹಳ ವಿಭಿನ್ನವಾಗಿ ಆಚರಣೆ ಮಾಡ್ಯಾರ. ಒಂದು ವೇಳೆ ಇವ್ರೇನಾದರೂ ಈ ಪುಣ್ಯತಿಥಿಯನ್ನ ವಿಭಿನ್ನವಾಗಿ ಆಚರಣೆ ಮಾಡಕ್ ಹೋಗಿ ಡಿಜೆ ತರಿಸಿ ಮೆರವಣಿಗೆ ಮಾಡಿ ಬಹಳಷ್ಟು ಆ ಥರ ಅದ್ದೂರಿ ಮಾಡಿದ್ರೆ ನನಗೆ ಇಷ್ಟ ಆಗಿದ್ರು ಅದು ಕಾರ್ಯಕ್ರಮ. ಬಟ್ ಇವ್ರು ಬಹಳ ಚಂದ ಮಾಡಿದ್ರು ಈ ಕಾರ್ಯಕ್ರಮವನ್ನು. ಮಕ್ಕಳಿಗೆ ಅವರ ಏನು ಜ್ಞಾನವನ್ನು ಪಡ್ಕೊಂಡು ನಮಗೆಲ್ಲ ಒಂದು ಒಳ್ಳೆ ಅವಕಾಶ ಕೊಟ್ಟಂತ ಅಂತ ಸ್ಮರಣೀಯರನ್ನ ಅವ್ರನ್ನ ವೈಭವೀಕರಿಸಿ ಮಾಡೋದಕ್ಕಿಂತ ಅವರ ಒಂದು ತತ್ವಗಳನ್ನ, ಆದರ್ಶಗಳನ್ನ ಹಂಚ್ತಕ್ಕಂಥ ಪ್ರಯತ್ನ ಪಟ್ಟರು ಅವರು. ಅದು ನೋಟ್ಬುಕ್, ಪೆನ್ಗಳನ್ನು ಕೊಡೋದ್ರ ಮೂಲಕ ಮಕ್ಕಳಿಗೆ ಅವರ ಸಂದೇಶಗಳನ್ನ ಕೊಡ್ತಕ್ಕಂಥ ಪ್ರಯತ್ನ ಪಟ್ಟರು. ಇದು ನನಗೆ ಬಹಳ ಖುಷಿ ಅನಿಸುತ್ತೆ. ಯುವಕರಿಗೆ ಮೊದಲು ಧನ್ಯವಾದಗಳು ಅಂತಕ್ಕಂಥದ್ದು.
ಅಲಂಕರಿಸಿಕೊಂಡು ಈಸ್ಟ್ ಇಂಡಿಯಾ ಕಂಪನಿಯ ಕಾಲಾವಧಿಯೊಳಗನೆ ಸುಮಾರು 19 ಮೆಡಲ್ಗಳನ್ನ ಪಡೆದಿರ್ತಾರೆ. ಯಾರು? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಜ್ಜ. ಅವ್ರ ಕುಟುಂಬ ಏನಪ್ಪ ಅಂತ ಹೇಳಿದ್ರೆ, ಈ ಸೇವೆಯಲ್ಲಿ ಅಂದ್ರೆ ಬ್ರಿಟಿಷರ ಆಡಳಿತದ ಸಂದರ್ಭದಲ್ಲಿ ಸೇವೆಯನ್ನ ಮಾಡ್ಕೊಂಡು ಬಂದಿರ್ತಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಜನಿಸಿದಾಗ ಇವರು ಮೂಲತಃ 14ನೇ ಮಗನಾಗಿ ಜನಿಸ್ತಾರ. ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರು 14ನೇ ಮಗನಾಗಿ ಜನಿಸಿದಾಗ ಅವ್ರ ಹೆಮ್ಮೆಯಿಂದ ಹೇಳ್ಕೊತಾರ, ನಾನು ನಮ್ಮ ತಂದೆ ತಾಯಿ ಹುಟ್ಟಿದಂತ 14ನೇ ರತ್ನ ಅಂತ ಹೇಳಿ ಹೇಳ್ಕೊತಾರ. ಯಾಕಂದ್ರ ಅಷ್ಟೊಂದು ತಮ್ಮ ಮೇಲೆ ತಮ್ಮ ವಿಶ್ವಾಸವನ್ನ ಅಥವಾ ತಮ್ಮ ಆತ್ಮವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿರ್ತಾರ. ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರು ಸತಾರದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ಕೊಂಡು ಮುಂದೆ ಮಾಧ್ಯಮಿಕ ಶಿಕ್ಷಣವನ್ನ 1908ರಲ್ಲಿ ಮುಗಿಸ್ಕೊಂಡಾದ್ಮೇಲೆ ಈ ಮುಂಬೈನ ಕಾಲೇಜಿನಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪದವಿಯನ್ನ ಕಂಪ್ಲೀಟ್ ಮಾಡ್ಕೊಂತಾರ 1912ರಲ್ಲಿ. ಅದಾದ ನಂತರ ಉನ್ನತ ಶಿಕ್ಷಣಕ್ಕಾಗಿ ಈ ಅಮೆರಿಕ ಮತ್ತು ಲಂಡನ್ ಶಿಕ್ಷಣ ಏನು ವಿಶ್ವವಿದ್ಯಾಲಯಕ್ಕೆ ತೆರಳ್ತಾರ. ಈ ಸಂದರ್ಭದಲ್ಲಿ ನಾನು ಇವರು ಶಿಕ್ಷಣವನ್ನು ಹೇಳ್ತಾ ಹೇಳ್ತಾ ಬಂದಂಗೆಲ್ಲ ನನ್ನ ಮೈ ರೋಮಾಂಚನಗೊಳ್ಳಕತ್ತಿದ್ದು. ಅವ್ರೇನು ನಾವು ನೀವೇನು ಅನುಭವಿಸಕತ್ತೀವಲ್ಲ, ಈ ಏನು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಸಮಾನ ಮನಸ್ಕರಾಗಿ ಸಮಾನ ಚಿಂತಕರಾಗಿ ಕೂತ್ಕೊಂಡಿವಲ್ಲ, ಈ ರೀತಿಯ ಒಂದು ಬದುಕನ್ನವರು ನಡ್ಸ್ಕೊಂಡು ಬಂದವರಲ್ಲ. ತಮ್ಮ ಪ್ರಾಥಮಿಕ ಶಿಕ್ಷಣದ ಅವಧಿಯಲ್ಲಿ ಈ ಜಾತಿ ವ್ಯವಸ್ಥೆಯ ತುಣುಕಿನ ಕಲೆಯನ್ನ ತಮ್ಮ ಮೈಗೆ ಅಂಟಿಸ್ಕೊಂಡವರು. ಕೇವಲ ಅವರಷ್ಟೇ ಅಲ್ಲ, ಅವರ ಆ ಕಾಲಾವಧಿಯಲ್ಲಿದ್ದಂತ ಎಲ್ಲ ಕೂಡ ವಿದ್ಯಾರ್ಥಿಗಳು ಆ ಅಂಟು ರೋಗಕ್ಕೆ ತುತ್ತಾಗಿದ್ರು. ಹಾಗಾಗಿ ಏನಾಗುತ್ತೆ ಮುಂದೆ ಅಂತ ಹೇಳಿದ್ರೆ, ಈ ಮಾಧ್ಯಮಿಕ ಶಿಕ್ಷಣದೊಳಗೆ ಏನಾದ್ರು ಅವ್ರಿಗೆ ಈ ಒಂದು ಜಾತಿ ವ್ಯವಸ್ಥೆ ಈ ಅನಿಷ್ಟೋದನ ಅಂತೇಳಿ ಅವರು ಸತಾರದಿಂದ ಮುಂಬೈಗೆ ಬರ್ತಾರೆ. ಮುಂಬೈಲಿ ಏನ್ ಮಾಡ್ತಾರೆ, ಅಲ್ಲಿನೂ ಕೂಡ ಅವ್ರಿಗೆ ಈ ಜಾತಿ ವ್ಯವಸ್ಥೆ ಈ ಅಂಟು ರೋಗ ತಪ್ಪಂಗಿಲ್ಲ. ಅವರು 10ನೇ ತರಗತಿ ಒಳಗಿದ್ದಾಗ ಗಣಿತ ಸಮಸ್ಯೆ, ರೇಖಾಗಣಿತಕ್ಕೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ ಏನಾಗುತ್ತೆ ಉದ್ಭವಗೊಳ್ತದೆ. ಇವರು ಆ ಸಂದರ್ಭದಲ್ಲಿ ಈ ನಮ್ಮ ಪರಿಶಿಷ್ಟ ಅಥವಾ ಏನು ಅನ್ಟಚಬಲ್ ಅಂತ ಇದ್ದಿದ್ವಲ್ಲ, ಆ ವರ್ಗಕ್ಕೆ ಸೇರಿದವರಾಗಿದ್ರಿಂದ ಕೊಠಡಿಯ ಹೊರಭಾಗದಲ್ಲಿ ಕೂತ್ಕೊಂಡು ಒಂದು ಗೋಣಿ ಚೀಲದ ಕೆಳಗಡೆ, ಮಕ್ಕಳೇ ಇದೆಲ್ಲ ಕೇಳಿಸಿದ್ರೆ ಎಷ್ಟು ಬೇಜಾರು ಅನ್ಸುತ್ತೆ ಅಂದ್ರ, ಆ ಕುಳಿತಂತ ಗೋಣಿ ಚೀಲವನ್ನು ತೆಗೆದುಕೊಂಡು ತನ್ನ ಬ್ಯಾಗಿನ ಈ ಭಾಗದಲ್ಲಿ ಇಟ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಆ ರೀತಿಯ ಪರಿಸ್ಥಿತಿ ಇತ್ತು. ಏನು ಆವಾಗ ಜಾತಿ ವ್ಯವಸ್ಥೆ ಇದ್ದಿದ್ರಿಂದ, ಮನುಸ್ಮೃತಿ ಆಚರಣೆಯಲ್ಲಿ ಇದ್ದಿದ್ರಿಂದ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳು ಇರ್ಲಿಲ್ಲ. ಹಾಗಾಗಿ ಆ ನೋವನ್ನು ಅನುಭವಿಸಿದಂತ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರು ಕೊಠಡಿಯ ಹೊರಭಾಗದಲ್ಲಿ ಕೂತ್ಕೊಂಡು ತರಗತಿಯನ್ನ ಕೇಳಬೇಕಾದ್ರ ಗಣಿತದ ಸಮಸ್ಯೆ ಒಳಭಾಗದಲ್ಲಿ ಕೂತಿರ್ತಕ್ಕಂಥ ಯಾವುದೇ ಮೇಲ್ವರ್ಗದ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅವ್ರು ಹೋಗಿ ಬಿಡಿಸೋದಕ್ಕೆ ಹೋದಾಗ ಆ ಬೋರ್ಡಿನ ಹಿಂದ್ಗಡೆ ಇರತಕ್ಕಂತಹ ಮೇಲ್ವರ್ಗದ ವಿದ್ಯಾರ್ಥಿಗಳ ಊಟದ ಬುತ್ತಿ ಏನಿತ್ತಲ್ಲ ಬಾಕ್ಸ್, ಅದಕ್ಕೆ ಏನಾಗುತ್ತೆ ಅಂದ್ರೆ ಸ್ಪರ್ಶ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ತಿರಸ್ಕಾರವನ್ನ ಮಾಡ್ತಾರ. ಇದು ಬಹಳ ನೋವಿನ ಸಂಗತಿ, ತಿರಸ್ಕಾರವನ್ನ ಮಾಡ್ತಾರ. ಅಂತ ನೋವುಗಳನ್ನು ಅನುಭವಿಸಿದಂತ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರು ಈ ಮಾಧ್ಯಮಿಕ ಶಿಕ್ಷಣದ ಸಮಸ್ಯೆ ಸಂದರ್ಭದಲ್ಲೂ ಕೂಡ ಅದೇ ಅನುಭವಿಸ್ತಾರ ಅವರು. ಈ ನಾವು ಬಗಸಿ ಅಂತ ಕರಿತೀವಲ್ಲ, ಆಡ ಭಾಷೆ ಒಳಗ ಬಗಸಿ ನೀರನ್ನ ಕುಡಿಬೇಕಾದ್ರೆ ಆ ನಲ್ಲಿಯ ಇದನ್ನೇನ್ರಿ ನಾವು ಮುಟ್ಟುವಂತಿರ್ಲಿಲ್ಲ. ಅಲ್ಲಿರ್ತಕ್ಕಂಥ ಪ್ಯೂನು ಕ್ಲರ್ಕ್ ಏನ್ ಮಾಡ್ಬೇಕಾಗಿತ್ತು, ಬಂದು ಎತ್ತಿ ನೀರನ್ನ ಹಾಕ್ಬೇಕಾಗಿತ್ತು. ಅಂತ ಸನ್ನಿವೇಶದೊಳಗೆ ಬದುಕನ್ನ ಕಟ್ಕೊಂಡು ಜಗತ್ತೇ ಆಚರಿಸಲ್ಪಡ್ತಕ್ಕಂತಹ, ಗೌರವಿಸಲ್ಪಡ್ತಕ್ಕಂತಹ ಒಬ್ಬ ಮಹಾನ್ ಚೇತನ ಚಿಂತಕನಾಗಿ ಗುರುತಿಸಿಕೊಂಡಿರ್ತಕ್ಕಂತಹ ಒಬ್ಬ ಏಕೈಕ ವ್ಯಕ್ತಿ ಯಾರು ಇದ್ರ ಅದು ನಮ್ಮ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರು. ಏನ್ ಸರ್ ಬರೇ ಅನ್ಟಚಬಲ್ ಬಗ್ಗೆ ಹೇಳ್ತೀರಿ?
ಈಗ ತಾನೇ ಆಗಮಿಸಿದಂತ ನಮ್ಮ ಗದಗ ಜಿಲ್ಲಾ ದಲಿತ ಅಂತ ಉನ್ನತ ಸ್ಥಾನಕ್ಕೆ ಹೋಗ್ಯಾರ ಅಂತ ಹೇಳಿದ್ರೆ ನಾವು ಬಿಡಬಾರ್ದು. ನಾವು ಬಿಡಬಾರ್ದು ಅಂತ ಹೇಳಿದ್ರೆ ಏನು ಕುಸ್ತಿ ಆಡಂಗಿಲ್ಲ. ಪುಸ್ತಕ ಮತ್ತು ಪೆನ್ ಜ್ಞಾನ ಜೊತೆ ಹೋರಾಟವನ್ನ ಮಾಡ್ಬೇಕು. ನಮ್ದು ಜ್ಞಾನವನ್ನ ಹೋರಾಟವನ್ನ ಮಾಡಿದಾಗಲೇ ಉನ್ನತ ಸ್ಥಾನದಲ್ಲಿ ಏರೋದಕ್ಕೆ ಸಾಧ್ಯ. ನಮ್ಗೆ ಯಾವ್ದಾದ್ರು ಅಸ್ತ್ರ ಇದ್ರೆ ಅದು ಶಿಕ್ಷಣ ಮಾತ್ರ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವಿಲ್ಲಿ ವಿಚಾರವನ್ನು ಮಾಡ್ಕೊಂಡು ಬಂದ್ವಿ. ಹೌದ್ರಿ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಲ್ಲಿ ಇದು ಮಾಡ್ಬೇಕಾದ್ರೆ ನಮಗೊಂದು ಕೆಲವೊಂದಿಷ್ಟು ಅವರ ಕೊಡುಗೆಗಳನ್ನ ನೋಡ್ತಾ ಹೋಗ್ತೀವಿ. ಅವ್ರ ಕೊಡುಗೆಗಳು ಏನಾಗಿದ್ವು ಅಂದ್ರೆ, ಈ ನಾವೇನು ಹಿರಾಕುಡ್ ಅಣೆಕಟ್ಟು ಕೇಳ್ತೀವಲ್ಲ, ಬಾಕ್ರಾನಂಗಲ್ ಅಣೆಕಟ್ಟು ಕೇಳ್ತೀವಲ್ಲ, ಇದರ ಹಿನ್ನೆಲೆಯಾಗಿ ಒಂದು ಶಕ್ತಿಯಾಗಿ ನಿಂತ್ಕೊಂಡವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಾವು ರಿಸರ್ವ್ ಬ್ಯಾಂಕ್ 1935ರಲ್ಲಿ ಸ್ಥಾಪನೆ ಆಯ್ತು ಅಂತ ಏನ್ ಹೇಳ್ತೀವಲ್ರಿ, ಅದರ ರೂವಾರಿಗಳು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗ್ಯಾರ. ಅವರು ಪ್ರಾಬ್ಲಮ್ ಆಫ್ ರೂಪಾಯಿ ಅಂತ ಒಂದು ರೂಪಾಯಿ ಸಮಸ್ಯೆ ಅಂತ ಒಂದು ಪುಸ್ತಕವನ್ನು ಬರೀತಾರೆ. ಅದರ ಒಂದು ಆಧಾರವಾಗಿ ನಾವು 1935ರಲ್ಲಿ ರಿಸರ್ವ್ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡ್ತೀವಿ. ಹೌದ್ರಿ? ನಂತರ ಈ ರೀತಿಯಾಗಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ಭಾರತಕ್ಕಿರ್ತಕ್ಕಂಥ ಇನ್ನು ಭಾರತ ಮತ್ತು ಪಾಕಿಸ್ತಾನದ ಸಮಸ್ಯೆ ಬಂದಾಗ 1940ರಲ್ಲಿ ಡೈರೆಕ್ಟ್ ಆಕ್ಷನ್ ಪ್ಲಾನ್ ಅಂತ ಆಗುತ್ತ. ಅಂದ್ರ ಈ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ನಮ್ಮ ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನಡುವೆ ಸ್ವಲ್ಪ ವಾಗ್ವಾದಗಳಾಕವು. ಆ ಸಂದರ್ಭ 1942ರ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರ, ಈ ವೈಸ್ರಾಯ್ ಸಮಿತಿ ಒಳಗನ ಮಂತ್ರಿಮಂಡಲ ನೇಮಕ ಆಗಿರ್ತೈತಿ. ಆ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾರ್ಮಿಕ ಸಚಿವರಾಗಿ ಸೇವೆಯನ್ನ ಸಲ್ಲಿಸ್ತಾರ. ಕಾರ್ಮಿಕ ಇಲಾಖೆ ಒಳಗ ನೋಡ್ರಿ, ಅವಾಗ 12 ತಾಸು ಸೇವೆ ಏನು ಕೆಲಸವನ್ನ ಮಾಡ್ಬೇಕಾಗಿತ್ತು. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಆ ಸೇವೆ ಒಳಗೆ ಬಂದ್ಮೇಲೆ ಕೇವಲ 8 ತಾಸಿಗೆ ಅದನ್ನ ಕಡಿಮೆಗೊಳಿಸಿದ್ರು. ಸಮಾನ ವೇತನ ಬರ್ಬೇಕಂತ ಅವಾಗಲೇ ಧ್ವನಿ ಎತ್ತಾರ. ನಾನು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೊಂದು ನೋವಿನ ಸಂಗತಿ ಅಂದ್ರ ವಿದ್ಯಾರ್ಥಿಗಳೇ, 1950-51 ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ ಆಕ್ಟ್ ಅನ್ನ ಜಾರಿಗೆ ತರ್ಬೇಕಂತೇಳಿ ಅವಾಗ ಅವರು ಆಗ್ತಾನೆ ಭಾರತ ಸ್ವಾತಂತ್ರ್ಯಗೊಂಡಿರ್ತೈತಿ. ಅಷ್ಟೇ ಅಲ್ಲ, ಜಗತ್ತಿನ ಅತ್ಯಂತ ಹೆಚ್ಚಿನ ಏನು ಜನರು ಪೂಜೆಯನ್ನ ಮಾಡಲ್ಪಡ್ತಕ್ಕಂತಹ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಿಮ್ಮೆಲ್ಲರಿಗೂ ಗೊತ್ತಿರುವಂಗೆ 1891 ಏಪ್ರಿಲ್ 14ರಂದು ಈ ಮಹಾರಾಷ್ಟ್ರದ ಅಂಬೇವಾಡಿ ಗ್ರಾಮದಲ್ಲಿ ಜನಿಸ್ತಾರ ಅಂತ ಹೇಳ್ತೀವಿ. ಅಂದ್ರೆ ಅವ್ರ ತಂದೆಯವರು ಈ ಮಧ್ಯಪ್ರದೇಶದಲ್ಲಿ ಇರುವಾಗ ಸುಬೇದಾರಾಗಿ ಸೇವೆಯನ್ನು ಸಲ್ಲಿಸಬೇಕಾದ್ರೆ ಅವರೊಂದು ಸೇನಾ ಟೆಂಟ್ ನಲ್ಲಿ ಜನಿಸ್ತಾರ. ಅವರ ತಂದೆ ಹೆಸರು ರಾಮ್ಜಿ ಸಕ್ಬಾಲ್, ತಾಯಿ ಭೀಮಾಬಾಯಿ ಅಂತೇಳಿ. ಇವರು ತಂದೆ ಮೂಲತಃ ಸುಬೇದಾರಾಗಿದ್ರಿಂದ ಅವ್ರ ಅಜ್ಜನೂ ಕೂಡ ಏನಾಗಿರ್ತಾರೆ ಅಂತ ಹೇಳಿದ್ರೆ ಈ ಸುಬೇದಾರ್ ಹುದ್ದೆಯನ್ನ ಅಲಂಕರಿಸಿಕೊಂಡು ಈಸ್ಟ್ ಇಂಡಿಯಾ ಕಂಪನಿಯ ಕಾಲಾವಧಿಯೊಳಗನೆ ಸುಮಾರು 19 ಮೆಡಲ್ಗಳನ್ನ ಪಡೆದಿರ್ತಾರೆ. ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಜ್ಜ. ಅವ್ರ ಕುಟುಂಬ ಏನಪ್ಪ ಅಂತ ಹೇಳಿದ್ರೆ ಈ ಸೇವೆಯಲ್ಲಿ ಅಂದ್ರೆ ಬ್ರಿಟಿಷರ ಆಡಳಿತದ ಸಂದರ್ಭದಲ್ಲಿ ಸೇವೆಯನ್ನ ಮಾಡ್ಕೊಂಡು ಬಂದಿರ್ತಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜನಿಸಿದಾಗ ಇವರು ಮೂಲತಃ 14ನೇ ಮಗನಾಗಿ ಜನಿಸ್ತಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು 14ನೇ ಮಗನಾಗಿ ಜನಿಸಿದಾಗ ಅವ್ರು ಹೆಮ್ಮೆಯಿಂದ ಹೇಳ್ಕೊತಾರ, ನಾನು ನಮ್ಮ ತಂದೆ ತಾಯಿಗೆ ಹುಟ್ಟಿದಂತ 14ನೇ ರತ್ನ ಅಂತ ಹೇಳಿ ಹೇಳ್ಕೊತಾರ. ಯಾಕಂದ್ರ ಅಷ್ಟೊಂದು ತಮ್ಮ ಮೇಲೆ ತಮ್ಮ ವಿಶ್ವಾಸವನ್ನ ಅಥವಾ ತಮ್ಮ ಆತ್ಮವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿರ್ತಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸತಾರದಲ್ಲಿ ಏನಪ್ಪಾ ಅಂತ